ನಮ್ಮ ಹೊಸ ವರ್ತರ ಶುಭಾಶಯಗಳು ಯಾವಾಗಲೂ ನಾವು ನಟರು ಸಿನಿಮಾದವರು ನಡುಗ ಥ್ಯಾಂಕ್ಸ್ ನಾವು ಪ್ರೊಡ್ಯೂಸರ್ಸ್ಗೆ ಪ್ರೊಡ್ಯೂಸರ್ ಆಗಿ ಜಗೇಶ್ ಪ್ರೊಡ್ಯೂಸರ್ಗೆ ಇಬ್ಬರು ಫ್ಯಾಂಕ್ಷರ್ಗಳು ನಾನು ಇಬ್ಬರು ಡೈರೆಕ್ಟಾಗಿ ನಾದಿರಾಗಿ ಸರ್ತ ಪ್ರಣಾಸ ಮತ್ತು ಸೂರಜ್ ಅವರು ಇಬ್ಬರು ಮಾಡತಕ್ಕಂಥ ನೆನಪಲ್ಲಿ ಉಳಿಯುವಂಥ ದಿನ ಆಯೋ ನನಗೆ ಅದಕ್ಕೆ ಹಿಂದೆ ನಿಂತಿರೋರು ನನ್ನ ತಮ್ಮ ಸ್ಥಾನದಲ್ಲಿರುವ ಜರೇಶ್ ಯಾವತ್ತೂ ಪಡೆಯುತ್ತ ಹಾಗಾಗಿ ಮೊದಲನೇ ಧನ್ಯವಾದಗಳು ತಮಗೆ ತಮ್ಮ ಮನೆಯವರಿಗೆ ಸೂರಜ್ ಅವ್ರಿಗೆ ಅಕ್ಕ ಎಲ್ಲರಿಗೂ ತಿಳಿಸಿ ವಿಷಯನ ಪ್ರಾರಂಭಿಸ್ತೀನಿ ಯಾಕೆಂದರೆ ತುಂಬ ವ್ಯವಸ್ಥಾನದ ದಿವಸ ಕೂಡ ತುಂಬ ವಿಶೇಷ ಕೂಡ ಇವತ್ತು ನನ್ನ ಮಗು ಎಲ್ಲ ಉಂಟಾಯಿತು ಮೂವತ್ತು ವರ್ಷ ನಮ್ಮ ನಾನು ಇವತ್ತಿಗೆ ಹೀರೋ ಆದ ಹದಿನೆಂಟು ವರ್ಷ ಒಂದು ಹತ್ತು ವರ್ಷ ಹದಿನೈದು ವರ್ಷ ಮೂವತ್ತು ವರ್ಷ ಈ ಸ್ಥಾನಕ್ಕೆ ಬರೋದಕ್ಕೆ ಪ್ರತಿದಿನ ನನಗೆ ಮೆಟ್ಲುಗಳಾಗಿದ್ದೆ ನನ್ನ ಅವಮಾನ ನನ್ನ ನೋವುಗಳು ಇಲ್ಲಿವರೆಗೂ ಕೂಡ ಅದನ್ನು ಈಸಿಯಾಗಿ ಹತ್ತಿಸ್ಕೊಂಡು ನಾನು ಕೊಟ್ಬಿಡ್ತಾ ಇದ್ದೀನಿ ದಯವಿಟ್ಟು ಅದನ್ನು ಹುಷಾರಾಗಿ ಕಾಪಾಡಿಕೊಂಡವ ಮಾತ್ರ ಹೇಳ್ತಾ ಬರ್ತಾ ಇದ್ದೇವ ನಾನು ಅಷ್ಟೊಂದು ಎಮೋಷ್ನಲ್ಲಿ ದಿವಸ ಇರೋದಿದೆ ಕತೆ ಬಗ್ಗೆ ಮೌನಿಕ ಬಗ್ಗೆ ಮಾತಾಡೋದ ಕಡೆ ಇದೇ ಮುಗಿಸ್ತೀನಿ ರೈತನೆಯ ಬಗ್ಗೆ ಮಾತಾಡೋ ಕಡೆ ಮುಗಿಸ್ತೀನಿ ನನ್ನ ಇಷ್ಟು ವರ್ಷದ ಪರಿಶ್ರಮ ಏನೆಲ್ಲ ಕೊಡ್ಬೋದು ತಂದೆ ಅಂದರೆ ನನಗೆ ಮಾಡಿರೋ ಸ್ಕ್ರಿಪ್ಟಲ್ಲೂ ಕೂಡ ನಿಮ್ಗೆ ಅರ್ಥ ಕೊಡ್ಬೋದು ಇದೆ ನಾನೇ ಇವಾಗ ಕೂಡ ನಿಮ್ಮ ಮಾಡ್ಕೊಂಡು ಬಿಡೋದ ಗಣೇಶ್ ನನಗೆ ನಾನೇ ಬೇಕು ಅಂತ ಅಂದರೆ ಇನ್ನೇನೆಲ್ಲ ಸ್ಯಾಕ್ರಿಫೈಸ್ ಮಾಡ್ಬೋದು ಅಂತ ಅಂದ್ರೆ ಇದನ್ನು ಕೂಡ ಮಾಡಿದ್ದೀನಿ ಅಂತ ಒಂದು ತೋರಿಸಕ್ಕೆ ಇಷ್ಟಪಡ್ತೀನಿ ಧನ್ಯ ಗೊತ್ತಿಲ್ಲ ನಾನು ಈಗಾಗ ಮುಂಚೆ ನನ್ನ ಮನೆಗಿಂದ ಯೋಚನೆ ಮಾಡ್ತಿದ್ದೆ ಆ ಬೆಳಿಗ್ಗೆ ತುಂಬ ಗಲಾಟೆ ಮಾಡ್ತಿದ್ದು ಅಂತ ಹೆಗಲ ಇಟ್ಕೊಂಡು ಜಾಗಿಂಗ್ ಕರ್ಕೊಂಡು ಹೋಗ್ತದೆ ಉತ್ತಮ ನಾನು ಜಾಗಿಂಗ್ ಮಾಡಿದ್ರು ಜಾಗಿಂಗ್ ಮಾಡ್ತೀನಿ ಅಂತ ಜೊತೆನೇ ಬರೋಳು ಗೋಸ್ಟ್ ಅವಳಿಗೆ ದೇವರು ಅವತ್ತು ಆಶೀರ್ವಾದ ಮಾಡಿದ್ದಾರೆ ನೀನು ಕೊಡ್ತೇವೆ ಹೋಗಿ ಜೊತೆಲಿಂತ ಸೊ ನನ್ನ ಜೊತೆ ನೀನು ಜಾಗ್ ಮಾಡಿರೋಳು ಲೈಫೆಲ್ಲ ಜಾಗ ಮಾಡ್ ಮುಟ್ಟು ಹೋಗಮ್ಮಿ ದೇವ್ರಿಗೆ ಒಳ್ಳೇದು ಮಾಡಿ ಈ ಆಂಜನೇಯನ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಆಗಿದೆ ಈ ಹಾಗೆ ಕೇಳಿಕೊಂಡೆ ನಾನು ತಪ್ಪಿದ್ರೆ ಕ್ಷಮಿಸಿ ಅಂತ ತಪ್ಪು ಅನ್ನೋದಕ್ಕಿಂತ ಹೆಚ್ಚಾಗಿ ಆಂಜನೇಯನ ಸಮೀಪದಲ್ಲಿ ಸಿನಿಮಾ ಪೂಜೆ ಆಗಿದೆ ಆಂಜನೇಯನಿಗೆ ರಾಮನ ಮೇಲೆ ಎಷ್ಟು ಭಕ್ತಿ ಶ್ರದ್ಧೆ ಇತ್ತೋ ಅಷ್ಟು ನೀವು ಮಾಡೋ ಕೆಲಸದ ಮೇಲೆ ಇರ್ತೋ ಸಾಕು ತುಂಬ ದೂರ ಅದೇ ಸಾಕ್ಷಿ ನೀನು ಬೇಡ ಅಯ್ಯಪ್ಪ ಎಷ್ಟು ರಾಮನ್ನ ಇಷ್ಟಪಡ್ತಿದ್ನೋ ಎಷ್ಟು ಶ್ರದ್ಧೆಯಿಂದ ಇದ್ನೋ ಎಷ್ಟು ಅದಕ್ಕೆ ಇಲ್ಲಿವರೆಗೂ ಮಾತಾಡ್ತೀವೋ ಅವ್ರ ಬಗ್ಗೆ ಅದನ್ನು ಇಟ್ಕೊಂಡು ನೀನು ಹೋಗುತ್ತೆ ಇವತ್ತಿಂದ ನೀನು ಚಿತ್ರನ್ಯ ಮೂರು ಜನ ನಿನ್ನ ನೋಡ್ತಾರೆ ತಾಯಿ ತಂದೆ ಆಗಿ ನನಗಿನ್ನೂ ಹೆಚ್ಚಾಗಿ ಒಂದು ಯಾವಾಗಲೂ ನಿನ್ನ ನೋಡುವಂಥ ಮಾಧ್ಯಮ ಅವ್ರು ಯಾವತ್ತೂ ನಮಗೆ ಕೆಟ್ಟದ್ದು ಮಾಡಿಲ್ಲ ಮಾಡೋದು ಇಲ್ಲ ನಿನ್ನ ಯಾವತ್ತೂ ಕಣ್ಣಲ್ಲಿ ಕಣ್ಣಿಗೆ ನೋಡ್ತಾ ಇರತ್ತೆ ನಿನ್ನ ತಿದ್ದಕ್ಕೆ ಹೋಗ್ತಾ ಇರತ್ತೆ ಇನ್ನೊಂದು ನಮ್ಮನ್ನು ಪ್ರೋತ್ಸಾಹಿಸಿ ನಮಗೆ ಊಟ ಕೊಡೋಂಥ ಅಭಿಮಾನಿಗಳು ಅವರು ಇನ್ನೊಂದು ನೋಡ್ತಾ ಇರ್ತಾರೆ ಇನ್ನೊಂದು ದೇವರು ನೋಡ್ತಾ ಇರ್ತಾನೆ ಮೂವರು ಒಂದೇ ತಪ್ಪಂಥ ಕೆಲಸದೇ ಇಲ್ಲ ಎಲ್ರಿಗೂ ಒಂದೇ ಬೇಕು ಪ್ರಾಮಾಣಿಕತೆ ದೇವ್ರಿಗೂ ಅದೇ ಬೇಕು ನೋಡೋರಿಗೂ ಅದೇ ಬೇಕು ಯಾಕಂದರೆ ಮೀಡಿಯಾ ಎಲ್ರಿಗೂ ಒಂದು ಭಯ ಅಂತಾರೆ ಯಾವಾಗ ಭಯ ಇಲ್ಲ ಅಂದರೆ ಸತ್ಯವಾಗಿದೆ ಪತ್ರಿಕಾ ಮಾಧ್ಯಮ ಆಗ್ಬೋದು ಶಾ ಮಾಧ್ಯಮ ಅದನ್ನ ಅದನ್ನು ಇವತ್ತು ಈಗ ಅದನ್ನು ಎಲ್ಲರ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಮ್ಮ ನಿಮ್ಮ ಜೀವನ ತುಂಬ ಚೆನ್ನಾಗಿರಲಿ ಸುಖವಾಗಿರೋ ಚೆನ್ನಾಗಿರು ದೇವರು ತುಂಬ ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗಿದ್ದೀನಿ ಹಾಗಾಗಿ ಹಂಗಾಗಿ ಮಾಧ್ಯಮದ ಎಲ್ಲ ಸ್ನೇಹಿತರು ನಾನು ಎತ್ತಿಕ್ಕೂ ಹೇಳ್ಬೋದಿ ತಪ್ಪು ಮಾಡೋದು ಕೈ ನಡೆಸ್ಕೊಂಡು ಕರ್ಕೊಂಡು ಹೋಗಿದ್ದೆ ನಿಮ್ಮ ಹೀಗೆಲ್ಲ ನನಗೆ ಎಂಥಿ ಯಾಕಂದರೆ ಗೊತ್ತಾಗಲ್ಲ ಇನ್ನು ಬಹುಶಃ ಕಲಿಯೋದಿಲ್ಲ ಕಲಿ ಅದನ್ನ ವರ್ತುಪಡಿಸಿ ಮಾತಾಡಬೇಕು